ಬ್ರಾಹ್ಮಣನಿಗೆ ಜ್ಞಾನೋದಯ ಶ್ರೀ ಗುರುಬ್ಯೋ ನಮಃ ಅಧ್ಯಾಯ ಹದಿನಾರು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ನಾನು ಮತ್ತು ಶ್ರೀ ಗುರುಗಳು ವೈದ್ಯನಾಥ ಕ್ಷೇತ್ರದಲ್ಲಿ ಒಂದು ವರ್ಷ ತಂಗಿದ್ದೆವು ಹಾಗೊಂದು ದಿನ ಬ್ರಾಹ್ಮಣನೊಬ್ಬನು ಬಂದು ಗುರುಪಾದಗಳಿಗೆ ವಂದಿಸಿ ಸ್ವಾಮಿ ನಾನು ಹಲವಾರು ದಿನ ತಪಸ್ಸನ್ನು ಆಚರಿಸಿದರು ನನ್ನ ಮನಸ್ಸು ಹತೋಟಿಗೆ ಬರುತ್ತಿಲ್ಲ ಜ್ಞಾನವಿಲ್ಲದ ತಪಸ್ಸು ವ್ಯಥವಾದು ಎಂದು ಹೇಳುತ್ತಾರೆ ಕೃಪೆಯಿಟ್ಟು ನೀವು ನನಗೆ ಜ್ಞಾನೋಪದೇಶ ಮಾಡಿ ಎಂದು ಪ್ರಾರ್ಥಿಸಿದರು ಗುರುಗಳು ನಸುನಕ್ಕೂ ಗುರುವೇ ಇಲ್ಲದೆ ನೀನು ಎಂತಹ ತಪಸ್ಸನ್ನು ಆಚರಿಸಿದೆ ಎಂದು ಕೇಳಿದರು ಆಗ ಆ ಮಿತ್ರನು ಗುರುವರ್ಯ ನನಗೆ ಒಬ್ಬ ಗುರು ದೊರಕುತ್ತಿದ್ದರು ಆದರೆ ಅವರು ವೇದಾಭ್ಯಾಸವನ್ನೇ ಮಾಡಿಸದೆ ದಿನವನ್ನು ಮುಂದೂಡುತ್ತಾ ಅಸಾಧ್ಯವಾದ ಕೆಲಸಗಳನ್ನು ಹೇಳುತ್ತಿದ್ದರು ನಾನು ಕೇಳಿದಾಗಲೆಲ್ಲ ಮೊದಲು ನೀನು ನಿನ್ನ ಮನಸ್ಸು ಸ್ಥಿರವಾಗಲಿ ಆಮೇಲೆ ನೋಡೋಣ ಎನ್ನುತ್ತಿದ್ದರು ಬೇಸತ್ತ ನಾನು ಒಂದು ದಿನ ಆಶ್ರಮದಿಂದ ಹೊರಬಿಡದೆ ಎಂದು ಹೇಳಿದನು ಅಯ್ಯೋ ನೀನು ಮೂರ್ಖನಾದೆ ಎಲ್ಲ ಕಾಲಿಗೆ ಬಂದೊದ್ದಗಿದ ನಿಧಿಯನ್ನು ಧಿಕ್ಕರಿಸಿದೆ ಎಲ್ಲ ನಿನಗೆ ಗುರುದ್ರೋಹ ಬಂದಿದ್ದಲ್ಲ ಎಂದರು ಆಗ ಆ ಬ್ರಾಹ್ಮಣನು ತನಗೆ ಜ್ಞಾನ ಭಿಕ್ಷೆಯನ್ನು ನೀಡುವಂತೆ ಪುನಃ ಪುನಃ ಬೇಡಿಕೊಂಡಾಗ ಶ್ರೀ ಶ್ರೀಗುರುಗಳು ಉಪಮಾನ್ಯ ಕಥೆಯನ್ನು ಹೇಳಿದರು ದ್ವಾಪರ ಯುಗದಲ್ಲಿ ಧೌಮ್ಯ ಋಷಿಗಳಿಗೆ ಶಿಷ್ಯರಾಗಿ ಹರುಣಿ ಬೈಂದ ಮತ್ತು ಉಪಮನ್ಯು ಎಂಬ ಮೂವರು ಶಿಷ್ಯರಿದ್ದರು ಧೌಮ್ಯ ಮಹರ್ಷಿಗಳಿಗೆ ಒಮ್ಮೆ ಶಿಷ್ಯರನ್ನು ಪರೀಕ್ಷಿಸಬೇಕೆಂಬ ಮನಸ್ಸಾಯಿತು ಶಿಷ್ಯನಾದ ಹರುಣಿಯನ್ನು ಕರೆದು ಬಸ್ತಾ ನಮ್ಮ ಭತ್ತದ ಗದ್ದೆಗೆ ನೀರು ಬೇಕಾಗಿದೆ ಪಕ್ಕದ ಕೆರೆಯಿಂದ ಹಾದು ಬರುತ್ತಿರುವ ನೀರನ್ನು ನಿಲ್ಲಿಸು ಎಂದನು ಅರಣಿಯು ಗದ್ದೆಗೆ ಹೋಗಿ ನೋಡಿದಾಗ ಎತ್ತರದ ಗದ್ದೆಯಿಂದ ತಂಗಿ ಕಾಲುವೆ ಕಡೆ ನೀರು ಹೋಗುತ್ತಿದ್ದುದನ್ನು ಕಂಡನು ಗುರುವಿನ ಆಜ್ಞೆಯಂತೆ ಗದ್ದೆಯಲ್ಲಿ ನೀರು ನಿಲ್ಲಿಸಲು ಕರೆಗೆ ಅಡ್ಡವಾಗಿ ಮಲಗಿದನು ಸ್ವಲ್ಪ ಸಮಯದಲ್ಲಿಯೇ ಗದ್ದೆಯಲ್ಲಿ ನೀರು ತುಂಬಿತು ಅರಣಿಯು ಎಷ್ಟು ಸಮಯವಾದರೂ ಆಶ್ರಮಕ್ಕೆ ಹಿಂತಿರುಗದೆ ಇರುವುದನ್ನು ನೋಡಿ ಗುರುಗಳ ಗತಿಯ ಬಲಿ ಬಂದರು ಕತ್ತಲಾಗಿತ್ತು ಅರುಣಿಯ ಕಣಲಿಲ್ಲ ಶಿಷ್ಯನ ಹೆಸರು ಹಿಡಿದು ಕೂಗಿದಾಗ ಪಂಚು ಹಿಡಿದವು ಬೆಕಾಲು ಬೇಗೆ ಅಡ್ಡಲಾಗಿ ಮಲಗಿದ್ದ ಶಿಷ್ಯನು ಕಂಡನು ಗುರುಗಳು ಅವನನ್ನು ಪ್ರೀತಿಯಿಂದ ಮೈದಡವಿ ಎಬ್ಬಿಸಿ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ನಿನ್ನ ಗುರು ಭಕ್ತಿಗೆ ಮೆಚ್ಚಿದೆ ಸಕಲ ವಿದ್ಯೆಗಳು ನಿನಗೆ ಪ್ರಾಪ್ತವಾಗಲಿ ಎಂದು ಅರಿಸಿಗೊಳ್ಳುವ ಾಶ್ರಮಕ್ಕೆ ಅನುಮತಿ ಇಟ್ಟು ಕಳುಹಿಸಿದರು ಮತ್ತೊಂದು ದಿನ ಬೈಂದವನನ್ನು ಕರೆದು ಭತ್ತದ ಕತ್ತೆಗೆ ಹೋಗಿ ಭತ್ತವನ್ನು ಪಡೆದು ತಂದು ಹಾಕು ಎಂದು ಹೇಳಿದರು ಅವನು ಗುರುವಿನ ಆಜ್ಞೆಯನ್ನು ಪಾಲಿಸಿದನು ಗಾಡಿಯಲ್ಲಿ ಭತ್ತವನ್ನು ಏರಿಕೊಂಡು ಬರುವಾಗ ಒಂದು ಎತ್ತು ಮೂರ್ಛೆ ಬಿದ್ದಿತು ಆಗ ಬೈಂದನು ಒಂದು ನೊಗಿ ಎತ್ತನ್ನು ಮೂಡಿ ಇನ್ನೊಂದು ಕಡೆ ತಾನು ಹೊತ್ತು ಆಶ್ರಮಕ್ಕೆ ತಲು ತರಲಾರಂಭಿಸಿದನು ಮಾರ್ಗ ಮಧ್ಯದಲ್ಲಿ ಕೆಸರಿನ ಹಳ್ಳ ಒಂದರಲ್ಲಿ ಎತ್ತು ಗಾಡಿಗಳು ಬಿದ್ದವು ಅವನು ಕೊರಳಿಗೆ ಕಟ್ಟಿಕೊಂಡಿದ್ದ ಹಗ್ಗವು ಅವನಿಗೆ ಉರುಳಾಯಿತು ಎಷ್ಟು ಪ್ರಯತ್ನಿಸಿದರೂ ಕೆಸರಿನ ಹಳ್ಳದಿಂದ ಗಾಡಿಯನ್ನು ಎತ್ತಲಾಗಲಿಲ್ಲ ಸೂರ್ಯನು ಮುಳುಗುತ್ತರೂ ಶಿಷ್ಯ ಭಾರತೆತ್ತನ್ನು ಗಮನಿಸಿದ ಗುರುಗಳು ಗದ್ದೆಯ ಕಡೆ ಹೊರಟರು ಮಾರ್ಗ ಮಧ್ಯದಲ್ಲಿ ಕೊರಳಿಗೆ ಉರುಳಿ ಬಿದ್ದಿದ್ದ ಶಿಷ್ಯನನ್ನು ಕೆಸರಿನಲ್ಲಿ ಒತ್ತುಕೊಂಡಿದ್ದ ಎದ್ದು ಹಾಗೂ ಗಾಡಿಗಳನ್ನು ನೋಡಿದರು ಶಿಷ್ಯನ ಕೊರಳಿನ ಅಗ್ಗವನ್ನು ಬಿಚ್ಚಿ ತಾವೇ ಗಾಡಿಯನ್ನು ಮುನ್ನಡೆಸಿಕೊಂಡು ಆಶ್ರಮವನ್ನು ತಲುಪಿದರು ಜೀವದ ಪರಿವೆಯೇ ಇಲ್ಲದೆ ಗುರುವಿನ ಆಜ್ಞೆಯನ್ನು ಪಾಲಿಸಿದ ಬೈಂದವನನ್ನು ಅರಿಸಿ ಅವನಿಗೆ ವಿದ್ಯೆಯನ್ನು ಧಾರೆಯನ್ನು ಎರೆದು ಕೊಟ್ಟು ಅರಿಸಿ ಗೃಹಶ್ರ ಕಳುಹಿಸಿಕೊಟ್ಟರು ಮೂರನೆಯ ಶಿಷ್ಯನಾದ ಉಪಮನ್ಯು ಬಲು ದಟ್ಟನಾಗಿದ್ದ ಅವನು ಹೊಟ್ಟೆ ಬಾಕನು ಹೌದು ಆಶ್ರಮದ ದನಗಳನ್ನು ಮೇಯಿಸುವುದೇ ಅವನ ಕೆಲಸವಾಗಿತ್ತು ತನಗೆ ಹಸಿವೆ ಆದ ಕೂಡಲೇ ದನಗಳನ್ನು ಒಡೆದುಕೊಂಡು ಆಶ್ರಮಕ್ಕೆ ಹಿಂತಿರುಗಿತ್ತಿದ್ದ ಆಗ ಗುರುಗಳು ನೀನು ಸೂರ್ಯಾಸ್ತಮಾನದ ವರೆಗೂ ದನಗಳನ್ನು ಮೇಯಿಸಿಕೊಂಡು ಬರಬೇಕು ಎಂದು ಅಪ್ಪಣೆ ಮಾಡಿದರು ಹಸಿವೆ ಎಂದು ತಾಳಲಾರದ ಉಪಮನ್ಯು ಭೋಜನದ ವೇಳೆಗೆ ಸರಿಯಾಗಿ ದನಗಳನ್ನು ಮೇಯಲು ಬಿಟ್ಟು ಇತರ ಆಶ್ರಮಗಳಲ್ಲಿ ಭಿಕ್ಷೆ ಬೇಡಿ ತನ್ನ ಹಸಿವನ್ನು ತೀರಿಸಿಕೊಂಡು ಕೊಳ್ಳುತ್ತಿದ್ದನು ಗುರುಗಳಿಗೆ ಈ ಸಂಗತಿ ತಿಳಿಯಿತು ಆಗ ನೀನು ಭಿಕ್ಷೆ ಬೇಡಿದ್ದನ್ನು ಆಶ್ರಮಕ್ಕೆ ತಂದು ಹಾಕು ಎಂದು ಅಪ್ಪಣೆ ಮಾಡಿದರು ಅವನು ಎರಡು ಮನೆಗಳಿಂದ ಬಂದ ಭಿಕ್ಷೆಯನ್ನು ತನ್ನ ಹಸಿವನ್ನು ತೀರಿಸಿಕೊಂಡು ಉಳಿದಿದ್ದನ್ನು ಆಶ್ರಮಕ್ಕೆ ತರುತ್ತಿದ್ದನು ಗುರುಗಳು ಅದನ್ನು ತಡೆದರು ಆಗ ಅವನು ಗರುಗಳು ಕುಡಿದು ಬಿಟ್ಟ ಹಾಲಿನ ನೊರೆಯಿಂದ ತನ್ನ ಹೊಟ್ಟೆಯನ್ನು ತುಂಬಿಕೊಳ್ಳತೊಡಗಿದನು ಗುರುಗಳು ಅದನ್ನು ತಡೆದರು ಆಗ ಒಬ್ಬ ಮನೆಯು ಎಕ್ಕದ ಗಿಡದ ಹೊಸರುವ ಹಾಲನ್ನು ಕುಡಿದು ಹೊಟ್ಟೆ ಹೊರೆ ತೊಡಗಿಸಿದನು ಈಗೊಂದು ದಿನ ಆ ಹಾಲು ಕಣ್ಣಲ್ಲಿ ಬಿದ್ದು ಕರು ಕುರುಡನಾದನು ಆ ನಂತರ ತನಗಳು ಅವನ ಕೈಗೆ ಸಿಗದೆ ಓಡಿ ಹೋಗತೊಡಗಿದವು ಒಬ್ಬ ಒಂದರಲ್ಲಿ ಬಿದ್ದನು ದಿನ ತೋಟಿ ಮೀರಿ ಅಡವಿಯಲ್ಲಿ ಇಕ್ಕಪಾಲಾಗಿ ಓಡಿ ಹೋದವು ಚಿಂತಿತರಾದ ಗುರುಗಳು ಶಿಷ್ಯನನ್ನು ಹುಡುಕಲು ಅಡವಿಗೆ ಹೋದರು ಉಪಮನ್ಯು ಎಂದು ಜೋರಾಗಿ ಕೂಗಿದಾಗ ಒಂದು ಹಳ್ಳದಿಂದ ಉತ್ತರವಾಗಿ ಎಂದು ಕೂಗು ಬಂದಿತು ಗುರುಗಳು ಅವನನ್ನು ಮೇಲಕ್ಕೆತ್ತಿದೇವ ವೈದ್ಯರಾದ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಲು ಹೇಳಿದರು ಇದರ ಫಲವಾಗಿ ಅವನಿಗೆ ಕಣ್ಣುಗಳು ಬಂದವು ದೋಮ ముని నిలవత భక్తికి మెచ్చి సకల విద్యా పరాంగతనగ అరిసి గృహ శ్ర శ్రమకే అప్పణి ఇదే ఉపమన్యు ముందే అనేక శిష్యూ విద్యాభ్యసర ఉత్తంక ఎంబు పాతాళ లోక నగరాజన కుండలన్నే గురుదక్షణి తను పాండవర మొమ్మగ జనమే జయన ಸರ್ಪಯಾಗ ನಡೆಸಿದಾಗ ಈ ಉತ್ತಂಕನೇ ಆಧ್ವಾರ್ಯ ಎನಿಸಿದನು ಹೀಗೆ ಗುರು ಮಹಿಮೆ ಅಪಾರವಾದದ್ದು ಶ್ರೀ ಗುರುಗಳು ವಿಪ್ರನನ್ನು ಕುರಿತು ಎಲೆ ಮೂರ್ಖ ಶಿಖಾಮಣಿಯೇ ಗುರುವಿನ ಗುಲಾಮನ ತನಕ ನಿನಗೆ ಮುಕುತಿ ದೊರೆಯದು ಈಗಲಾದರೂ ನೀನು ನಿನ್ನ ಗುರುವಿನ ಬಳಿಗೆ ಹೋಗಿ ಕ್ಷಮೆಯನ್ನು ಯಾಚಿಸು ನಿನ್ನ ಗುರುವಿನಿಂದಲೇ ನಿನ್ನ ಉದ್ಧಾರವಾಗುತ್ತಬೇಕು ಎಂದು ಹೇಳಿದರು ಶ್ರೀ ಗುರುಗಳ ಉಪದೇಶದಿಂದ ಆ ವಿಪ್ರನಿಗೆ ಜ್ಞಾನೋದಯವಾಗಿ ಗುರುವಿನ ಆಶ್ರಮದಿಂದ ಹೊರಬಂದ ತಾನು ಇನ್ನು ಬದುಕಿ ಪ್ರಯೋಜನವಿಲ್ಲವೆಂದು ಪ್ರಾಣತ್ಯಾಗಕ್ಕೆ ಸಿದ್ಧನಾದನು ಆಗ ಗುರುಗಳು ವಿಪ್ರನೇ ನಿಲ್ಲು ನಿನ್ನಲ್ಲಿ ಈಗ ವೈರಾಗ್ಯ ಭಾಗ ಭಾವ ಉದಗಿ ಉದಿಸಿದೆ ನೀನು ಗುರುಚರಣ ಸ್ಮರಣೆಯನ್ನು ಮಾಡು ಎನ್ನುತ್ತ ಅವನ ಕಡೆಗೆ ತಮ್ಮ ಬಲ ತೋರಿ ಅಭಯ ನೀಡಿದ ಕೂಡಲೇ ಆ ವಿಪ್ರನ ಜ್ಞಾನ ಸಂಪನ್ನನಾದನು ಜ್ಞಾನವನ್ನು ಪಡೆದ ಆ ವಿಪ್ರನನ್ನು ಅವನ ಗುರುವಿನೆಡೆಗೆ ಹೋಗೆಂದು ಶ್ರೀ ಗುರುಗಳು ಆದೇಶಿಸಿದರು ಇಷ್ಟರಲ್ಲಿ ಶ್ರೀ ಗುರುಗಳು ವೈದ್ಯನಾಥಕ್ಕೆ ಒಂದು ವರ್ಷ ಕಳೆದಿತ್ತು ನಂತರ ಅವರು ಶ್ರೀ ಭುವನೇಶ್ವರಿ ಕ್ಷೇತ್ರವಾದ ಬಿಲವಾಡಿ ಗ್ರಾಮಕ್ಕೆ ತೆರಳಿದರು ಅವರು ಕೃಷ್ಣಾ ನದಿಯ ಎಡ ತಂಡೆಯ ಮೇಲೆ ಇದ್ದ ಪುರಾತನವು ಪ್ರಸಿದ್ಧವಾದ ಔದುಂಬರ ಅಶ್ವತ್ಥ ಮರ ವೃಕ್ಷದ ಬಳಿ ಆಸೀನರಾದರು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಬ್ರಾಹ್ಮಣನಿಗೆ ಜ್ಞಾನೋದಯವೆಂಬ ಶ್ರೀ ಗುರು ಚರಿತ್ರೆಯ ಹದಿನಾರನೆಯ ಅಧ್ಯಾಯವು ಸಂಪೂರ್ಣವಾಯಿತು